ಆಗ ಸೂರ್ಯ ಎದ್ಕೊಂಡು, ಇನ್ನು 4 ದಿನ ಹೋದರೆ ನೀನು ಮದುವೆನೂ ಆಗಲ್ಲ ಅಂದ್ಬಿಡ್ತೀಯ, ಆಮೇಲೆ ನೀನು ಆಂಟಿ ಆದರೂ ಸರಿ ಮೂಗಿ ಆದರೂ ಸರಿ ಅಂತ ಹೇಳಿ ಕುತ್ಕೊಂಡ್ಬಿಡ್ತೀಯ ನೀನು. ಫಸ್ಟು ನಿನಗೆ ನಿಮ್ಮ ಅಪ್ಪನಿಗೆ ಹೇಳಿ ಒಂದು ಮದುವೆ ಮಾಡಿಸ್ಬೇಕು ನಿನಗೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಪಕ್ಕದಲ್ಲಿ ಇನ್ನೊಬ್ಬ ಫ್ರೆಂಡ್ ಇದ್ಕೊಂಡು ಅವ್ರ ಅಪ್ಪ ಕೂಡ ಹೇಳ್ತಾ ಇದ್ದಾರೆ, ಇವನು ನಾನು ಆಂಜನೇಯನ ಭಕ್ತ ಆ ಭಕ್ತ ಅಂತ ಹೇಳ್ಕೊಂಡು ಸುಮ್ಮನೆ ಇರ್ತಾನೆ ಅಂತ ಹೇಳ್ತಿರ್ತಾನೆ. ಆಂಜನೇಯ ಸ್ವಾಮಿ ಆದರೂ ಅವರು ಬ್ರಹ್ಮಚಾರಿ ಆಗಿದ್ದರು, ನೀನು ಬ್ರಹ್ಮಚಾರಿಯಾಗಿ ಬೆಟ್ಟ ಹತ್ತಿದ್ರೆ ಸಾಕು ಅಂತ ಅವರಪ್ಪ ಕೂಡ ಹೇಳ್ತಿರ್ತಾರೆ. ಆಗ ಸೂರ್ಯ ಎದ್ಕೊಂಡು, ನೋಡು ಆಂಜನೇಯ ಸ್ವಾಮಿ ಬ್ರಹ್ಮಚಾರಿ ಆಗಿದ್ದರು, ಆದರೆ ಅವರು ರಾಮನ ಭಕ್ತ ಆಗಿದ್ದರು, ಎಲ್ಲ ರೀತಿ ದೇವರು ಅವನಿಗೆ ಆಶೀರ್ವಾದ ಇತ್ತು ಅಂತ ಹೇಳಿ ಸೂರ್ಯ ಚೇತುಗೆ ಹೇಳ್ತಾ ಇರ್ತಾನೆ. ಆಗ ಚೇತು ಇದ್ಕೊಂಡು, ನಿನ್ನ ಹತ್ರ ಮಾತಾಡಿ ಗೆಲ್ಲಕ್ಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸೂರ್ಯ ಎದ್ಕೊಂಡು, ನನ್ನ ಹತ್ರ ಮಾತಾಡಿ ಗೆಲ್ಲಕ್ಕಾಗಲ್ಲ ಅಲ್ಲ ತಾನೇ, ಬಾ ಮಂತೆ ದೋಸೆ ರೆಡಿ ಇದೆ ತಿನ್ಗೋ ಬಾ ಬಿಸಿ ಬಿಸಿ ಇದ್ದಂಗೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಅಲ್ಲ ತಂಗಿಯಮ್ಮ, ನಿನ್ಗ್ಯಾಕಮ್ಮ ತೊಂದರೆ ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು, ಅಣ್ಣ ನಿಮ್ಮನೆಗೆ ನನ್ನ ಬಂದರೆ ನಮ್ಮನ್ನು ಹಾಗೆ ಸುಮ್ಮನೆ ಕಳಿಸ್ಬಿಡ್ತೀರಾ, ಸುಮ್ಮನೆ ಅಣ್ಣ ಬನ್ನಿ ತಿನ್ನಿ ಅಂತ ಕರೀತಾಳೆ ಮೀನಾ. ಆಗ ಸೂರ್ಯ ಎತ್ಕೊಂಡು, ನಡೆಯೋ ಚೇತ, ಬಿಸಿ ಬಿಸಿ ಇದ್ದಾಗೆ ಸ್ವಲ್ಪ ತಿನ್ಕೊಂಬಿಡ್ಬೇಕು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಬಡ್ಡಿ ಮಗನಿಗೆ ನಮಸ್ಕಾರ ಮಾಡಿಕೊಡ್ದು ತಿಂಡಿ ತಿನ್ನೋಕೆ ಬಾ ಅಂತಂದಾಗ ಭೇದ ಭಾವ ಎಣಿಸ್ಕೊಡ್ದು, ಸುಮ್ಮನೆ ತಿಂಡಿ ತಿಂದು ಬಾರೋ ಅಂತ ಅಂದಾಗ ಯಾವುದೋ ಇದು ಗಾದೆ ಅಂತ ಕೇಳ್ತಾನೆ ಚೇತು. ಏ ಊಟ ಮಾಡ್ತಾ ಮಾಡ್ತಾ ಹೇಳ್ತೀನಿ ಬಾರೋ ಗಾದೆ ಯಾವುದು ಅಂತ ಹೇಳಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಎಲ್ಲ ಊಟ ಮಾಡೋದಕ್ಕೆ ಕುತ್ಕೊಂಡು ಊಟ ತಿಂತ ತಿಂತ ಹೆಂಗಿದೆ ತಿಂಡಿ ಅಂತ ಕೇಳ್ತಾನೆ ಸೂರ್ಯ. ತಂಗ್ಯಮ್ಮನ ಕೈ ರುಚಿ ಹೇಳ್ಬೇಕಾ, ಹೂವು ಹೂವು ಇದ್ದಂಗಿರುತ್ತೆ ಅಂತ ಹೇಳ್ತಿರ್ತಾರೆ. ಆಗ ಅದೇ ಟೈಮ್ಗೆ ರೋಹಿಣಿ ಬಂದು ಅವ್ರು ಊಟ ತಿನ್ನೋದು ನೋಡಿಕೊಂಡು ಅಡುಗೆ ಮನೆಗೆ ಹೋಗಿ ಮೀನವರೇ ಅಡುಗೆ ರೆಡಿ ಇದೆಯಾ, ಮನೋಜವರು ಮೀಟಿಂಗ್ ಹೋಗಬೇಕು ಅರ್ಜೆಂಟಾಗಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮೀನಾ ಇದ್ಕೊಂಡು, ಅವರು ತಿಂಡಿ ತಿಂತಾ ಇದ್ದಾರೆ, ಅವ್ರು ತಿಂದಿತ್ತಾದ್ಮೇಲೆ ನೀವು ಕೂತ್ಕೊಂಡಾರಂತೆ ಇರಿ ಅಂತ ಹೇಳ್ತಾಳೆ ಮೀನಾ. ಅದನ್ನು ಕೇಳಿಸ್ಕೊಂಡ ರೋಹಿಣಿ ಹೌದಾ ಸರಿ ಸರಿ ಅಂತ ಹೇಳಿ ರೂಮ್ ಒಳಗೆ ಹೋಗ್ತಾಳೆ. ಆಗ ಮನೋಜ ಇದ್ಕೊಂಡು, ರೋಹಿಣಿ ಊಟ ರೆಡಿ ಆಗಿದೆಯಾ ಅಂತ ಕೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಇನ್ನೂ ಎಲ್ಲ ಆಗುತ್ತೆ, ಅಲ್ಲಿ ಸಮಾರಾಧನೆ ನಡೆಯುತ್ತಾ ಇದೆ ಅಂತ, ಇನ್ನು ನಮಗೆ 20 ನಿಮಿಷ ಆಗುತ್ತೆ, ಇಲ್ಲಿ ಕ್ಯೂ ಸಿಸ್ಟಮ್ ಆಗ್ಬಿಟ್ಟಿದೆ ಅಂತ ಹೇಳಿ ರೋಹಿಣಿ ಜೋರಾಗಿ ಕಿರಿಸ್ತಾ ಇರ್ತಾಳೆ. ರೋಹಿಣಿ ನೀನು ಏನು ಹೇಳ್ತಾ ಇದೀಯಾ ಅಂತ ಕೇಳ್ತಾನೆ ಮನೋಜ. ಆಗ ರೋಹಿಣಿ ಇದ್ಕೊಂಡು, ನಿನ್ನ ತಮ್ಮನ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದಾರೆ, ಅವರೆಲ್ಲ ತಿಂತಾ ಇದ್ದಾರೆ ಒಕ್ಕರ್ಸ್ಕೊಂಡು, ಆಮೇಲೆ ನಮಗೆ ತಿಂಡಿ ಅಂತೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೋಜ ಇದ್ಕೊಂಡು, ಏ ಏನು ಅಂದ್ಕೊಂಡಿದ್ದೀರಾ ನನ್ನೆಲ್ಲ, ನನಗೆ ಮೀಟಿಂಗ್ಗೆ ಟೈಮ್ ಆಗ್ತಾಯಿದೆ, ಇಲ್ಲಿ ನಂದು ಡಯೆಟ್ ಪ್ರಶ್ನೆ, ಇದು ಹೊಟ್ಟೆಗಳ ಪ್ರಶ್ನೆ ಅಂತ ಹೇಳ್ತಿರ್ತಾನೆ ಮನೋಜ. ಏ ನಮ್ಮನೆಗೆ ನಾವು ಊಟಕ್ಕೆ ಕಾಯ್ಬೇಕಾ ನಾವು ಇಲ್ಲಿ ಅಂತ ಹೇಳಿ ಜೋರಿಗೆ ಕಿರಿಸ್ತಾ ಇರ್ತಾನೆ. ಆಗ ರೋಹಿಣಿ ಇದ್ಕೊಂಡು, ನಿಧಾನ ಮನೋಜ್, ಅವ್ರಿಗೆಲ್ಲ ಕೇಳಿಸುತ್ತೆ ಅಂತ ಹೇಳ್ತಾಳೆ. ಕೇಳಿಸ್ಲಿ ಬಿಡು ರೋಹಿಣಿ, ಕೇಳಿಸ್ಲಿ ಅಂತಲೇ ಜೋರಿಗೆ ಹೇಳ್ತಾ ಇರೋದು ನಾನು. ನಮ್ಮ ಮನೆ ಏನು ಧರ್ಮಛತ್ರ ಅನ್ಕೊಂಬಿಟ್ಟಿದ್ದಾರ, ನಮ್ಮನೇಲಿ ನಾನು ತಿಂಡಿಗೆ ಕಾಯ್ಬೇಕಾ, ಏನು ಹೇಳ್ತಾ ಇದೀಯ ರೋಹಿಣಿ ಅಂತ ಹೇಳಿ ಜೋರಾಗಿ ಮಾತಾಡ್ತಾ ಇರ್ತಾನೆ. ಆಗ ಸೂರ್ಯ ಎದ್ಕೊಂಡು ಚೇತನ್ಗೆ, ಅವನೇನೋ ಫೋನಲ್ಲಿ ಮಾತಾಡ್ತಾ ಇರಬೇಕು, ನೀನು ತಿಂಡಿ ತಿನ್ನು ಅಂತ ಹೇಳಿ ತಿನ್ನೋಕ್ಕೆ ಹೇಳ್ತಾನೆ. ಆಗ ಮನೋಜ ಎದ್ಕೊಂಡು, ನಮ್ಮ ಮನೆಯಲ್ಲೇ ನಾವು ಊಟಕ್ಕೆ ಕಾಯ್ಬೇಕಾ, ನಾನಿಲ್ಲಿ ಬಿಸ್ನೆಸ್ ಮ್ಯಾನ್ ಇಲ್ಲಿ ನಾನು ಅಂತ ಹೇಳ್ತಿರ್ತಾನೆ ಮನೋಜ. ನನ್ನ ಬಗ್ಗೆ ಯಾರೂ ಕೂಡ ಕೇರೆ ಮಾಡ್ಕೊಳಲ್ಲ ಇಲ್ಲಿ, ಹಂಗಾದರೆ ಸ್ಟೇರಿಂಗ್ ಹಿಡಿಯೋರ್ಗೂ ಸಮವಾಗೇ ಊಟ ಇಕ್ಬೇಕಾ, ಸ್ಟೇರಿಂಗ್ ಹಿಡಿಯೋರು ನಾನು ಎಲ್ಲ ಒಂದೇನಾ ಅಂತ ಹೇಳ್ತಿರ್ತಾನೆ. ನನಗೆ ಮೀಟಿಂಗ್ ಇದೆ, ಅರ್ಜೆಂಟಾಗಿ ಹೋಗಬೇಕು ನಾನು ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಸೂರ್ಯ, ನೀವು ಊಟ ಮಾಡ್ತಾ ಇರೋ, ನಾನು ಸ್ವಲ್ಪ ಬರ್ತೀನಿ ಅಂತ ಅಲ್ಲಿಂದ ಎದ್ದೊಳ್ತಾನೆ. ಆಗ ರವಿ ಶ್ರುತಿ ಕೂಡ ಅಲ್ಲಿಗೆ ಬಂದು, ಚೇತು ಹೇಗಿದೆಯಾ, ಚೆನ್ನಾಗಿದೆಯಾ ಅಂತ ಕೂಡ ಕೇಳ್ತಾನೆ ರವಿ ಕೂಡ. ಆಗ ಸೂರ್ಯ ರೂಮಿಗೆ ಬಂದು, ಯಾಕೋ ಮನೋಜ ಈ ಥರ ಕಿರ್ಚ್ಲಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಮನೋಜ ಎದ್ಕೊಂಡು, ಕೂಗ್ಲಾಗ್ದಿರ ಇನ್ನೇನೋ ಮಾಡಲಿ, ನಾನು ಇನ್ನೂ ಊಟ ಮಾಡಿಲ್ಲ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಎದ್ಕೊಂಡು, ಯಾ ಚೀಪ್ರ ನನ್ನ ಮಗನ ಹೇಳಿದ್ದು ನೀನು ಊಟ ಮಾಡಿಲ್ಲ ಅಂತ, ತಿನ್ನೇ ಇರು, 5 ನಿಮಿಷ ಇರು ಅಂತ ಅಷ್ಟೇ ಹೇಳಿದ್ದು ನಾವು ನಿನಗೆ ಅಂತ ಹೇಳ್ತಾನೆ ಸೂರ್ಯ. ರೋಹಿಣಿ, ನಾನು ತಿಂಡಿ ತಿನ್ನಬೇಕು, ನಿನಗೆ ಒಂದಿಷ್ಟು ಅರ್ಥ ಮಾಡ್ಕೊಳಕ್ಕಾಗಲ್ವಾ ಅಂತ ಹೇಳಿ ರೋಹಿಣಿಗೆ ಬೈತಾನೆ ಮನೋಜ. ಆಗ ಸೂರ್ಯ ಎದ್ಕೊಂಡು, ಯಾಕೋ ಯಾಕೋ ಈ ಥರ ಕಿರ್ಚ್ಲಾಡ್ತಿದ್ಯಾ, ಸ್ವಲ್ಪ ಅರ್ಥ ಮಾಡ್ಕೊಳು, ಮನೆಗೆ ಫ್ರೆಂಡ್ ಬಂದಿದ್ದಾರೆ ಅಂತ ಹೇಳ್ತಾನೆ ಸೂರ್ಯ. ಆಗ ಮನೋಜ ಎದ್ಕೊಂಡು, ಲೇ ನಾನು ನಿನಗೆ ಕೇರ್ ಮಾಡಲ್ಲ, ಇನ್ನು ನಿನ್ನ ಫ್ರೆಂಡ್ಗೆಲ್ಲ ಕೇರ್ ಮಾಡ್ತೀನಾ ಅಂತ ಹೇಳಿ ಜೋರಾಗಿ ಮಾತಾಡ್ತಾನೆ ಮನೋಜ. ಆಗ ಸೂರ್ಯ ಎತ್ಕೊಂಡು, ಏಯ್ ಊಟ ಮಾಡ್ತಿದ್ದಾರೆ, ಊಟ ಮಾಡುವಾಗ ಅವಮಾನ ಮಾಡಿಕೊಡ್ದು ಅಂತ ಹೇಳ್ತಾನೆ ಸೂರ್ಯ. ಏಯ್ ನಮ್ಮ ಮನೆಯವ್ರಿಗೆ ತಿಂಡಿ ಇಲ್ಲ, ಇಲ್ಲಿ ಕಂಡ್ಕಂಡವ್ರಿಗೆಲ್ಲ ಬಂದವ್ರಿಗೆಲ್ಲ ಊಟ ಹಾಕ್ಕೊಂಡು ಕೂತಿದೆಯಲ್ಲೋ ಅಂತ ಹೇಳಿ ಮನೋಜ ಚೀಪಾಗಿ ಮಾತಾಡ್ತಿರ್ತಾನೆ. ಅದನ್ನು ಕೇಳಿಸ್ಕೊಂಡ ಚೇತು ಕೈ ತೊಳೆಯೋದಕ್ಕೆ ಹೋಗ್ತಾನೆ. ಆಗ ರವಿ ಎತ್ಕೊಂಡು, ಚೇತು ನಿನ್ಗೆ ಗೊತ್ತಲ್ಲರೋ ಅವನ ಬಗ್ಗೆ, ನೀನು ಯಾಕೋ ಬೇಜಾರು ಮಾಡ್ಕೊತೀಯ, ಊಟ ಮಾಡು ಅಂತ ಹೇಳ್ತಾನೆ. ಆಗ ಶ್ರುತಿ ಕೂಡ ಊಟ ಮಾಡು ಅಂತ ಹೇಳ್ತಾರೆ. ಆದರೂ ಕೂಡ ಇಲ್ಲ ಬೇಡ ಕಣೋ, ನಾನು ಹೋಗ್ತೀನಿ ಅಂತ ಹೇಳಿ ಚೇತು ಅಲ್ಲಿಂದ ಹೊರಟೋಗ್ತಾನೆ. ಮೀನಾ ಹಣ ಹಣ ಅಂತಂದರೂ ಕೂಡ ತಿರುಗಿ ಕೂಡ ನೋಡಲ್ಲ ಚೇತು, ಹಂಗೆ ಹೊರಟೋಗ್ತಾನೆ. ಈ ಮನೋಜ ತುಂಬಾ ಓವರಾಗಿ ಆಡ್ತಾ ಇರ್ತಾನೆ. ಸೂರ್ಯನಿಗೆ ತುಂಬಾ ಕೋಪ ಬಂದಿರುತ್ತೆ. ಆಗ ಸೂರ್ಯ ಎದ್ಕೊಂಡು, ನೋಡೋ ಮನೋಜ, ತಿಂಡಿ ತಿನ್ನುವಾಗ ಯಾರಿಗನಾಗಲಿ ಅವಮಾನ ಮಾಡಬಾರ್ದು ಅಂತ ಹೇಳ್ತಾನೆ. ನಾನು ಯಾಕೋ ಅವಮಾನ ಮಾಡಲಿ, ನಾನು ತಿಂಡಿ ತಿನ್ನಬೇಕು ಅಂತ ಅಂತ ಹೇಳಿದೆ, ನನಗೆ ಅರ್ಜೆಂಟ್ ಕೆಲಸ ಇದೆ ಹೋಗಬೇಕು ಅಂತ ಹೇಳ್ತಿದ್ದೆ ಅಷ್ಟೇ. ರೋಹಿಣಿ ನಡೆಮ್ಮ, ತಿಂಡಿ ತಿಂಡಿ ಕೊಡು ಅಂತ ಹೇಳಿ ಹೇಳ್ತಾ ಇರ್ತಾನೆ ಮನೋಜ. ಏಯ್ ನಡೀಲಿ ಆಚೆ ನಡಿಯೋ ಅಂತ ಹೇಳಿ ಸೂರ್ಯನ ರೂಮಿಂದ ಆಚೆ ಕಳಿಸ್ತಾನೆ ಮನೋಜ. ಸೂರ್ಯ ರೂಮಿಂದ ಆಚೆ ಬರ್ತಾ, ಏನೂ ಇಲ್ಲ ಚೇತು, ನೀನು ಆರಾಮಾಗಿ ಊಟ ಮಾಡು ಅನ್ಕೊಂಬಂದಾಗ ಟೇಬಲ್ ಹತ್ರ ಚೇತು ಕಾಣಿಸಲ್ಲ. ಎಲ್ಲಮ್ಮ ಅವರು ಅಂತ ಸೂರ್ಯ ಮೀನನ್ನ ಕೇಳ್ತಾನೆ. ಆಗ ಮೀನಾ ಇದ್ಕೊಂಡು, ಈ ಥರ ರಂಪ ರಾದಂಟ ಮಾಡಿದ್ರೆ ಯಾರು ತಾನೇ ಇರ್ತಾರೆ, ಹೊರಟೋದ್ರು ಅವರು ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯಂಗೆ ತುಂಬಾ ಕೋಪ ಬಂದು ಮನೋಜನ್ನ ಊಟದ ಡೈನಿಂಗ್ ಟೇಬಲ್ ಮೇಲೆ ಕುಳಿಸಿ, ಏ ಕುತ್ಕೊಳ್ಳೋ ಇಲ್ಲಿ, ನಿಂಗೆ ತಿಂಡಿ ತಾನೇ ಬೇಕು ಅಂತ ಹೇಳಿ ಸೂರ್ಯ ತಟ್ಟೆಗೆ ದೋಸೆ ಹಾಕ್ಕೊಂಡು ಮನೋಜನ ಬಾಯಿಗೆ ತುರುಕ್ತಾ ತುರುಕ್ತಾ, ತಿನ್ನು, ತಿಂಡಿ ತಾನೇ ಬೇಕು, ತಿನ್ನು ತಿನ್ನು ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ, ಏ ಸೂರ್ಯ ಯಾಕೋ ಹಿಂಗೆ ಮಾಡ್ತಾ ಇದೀಯಾ ರೀ, ನೀವು ಮಾಡ್ತಿರೋದು ಸರಿನಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ಮೀನಾ ಇದ್ಕೊಂಡು, ನೀನು ನಿನ್ನ ಗಂಡ ಮಾಡಿದ್ದು ಸರಿನಾ ಅಂತ ಕೇಳ್ತಾಳೆ ಮೀನಾ. ನೀವು ನಮಗೆ ಊಟ ಕೊಡ್ತೀರಾ ಕಾಯಿಸಿತ್ತು ಸರಿನಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ರೋಹಿಣಿ, ನನ್ನ ಗಂಡನಿಗೆ ಊಟ ಕೊಡ್ತೀರಾ ತಪ್ಪು ಮಾಡಿದ್ದು ನೀವು ತಾನೇ ಅಂತ ಹೇಳ್ತಾಳೆ. ಆಗ ಶ್ರುತಿ ಕೋಪ ಬಂದು, ನಿನ್ನ ಗಂಡನಿಗೆ ಊಟ ಮಾಡಿಕ್ಕೇನು ಅವ್ರ ಆಳ, ನಿಮ್ಮ ಗಂಡನಿಗೆ ನೀವೇ ಊಟ ಮಾಡಿ ಬಡಿಸ್ಬೋದಾಗಿತ್ತಲ್ವಾ ಅಂತ ಹೇಳಿ ಶ್ರುತಿ ಕೂಡ ಬೈತಾ ಇರ್ತಾಳೆ. ಆಗ ಮನೋಜ ಎದ್ಕೊಂಡು, ಈ 5 ಡಿಗ್ರಿ ಮನೋಜ್ ಹೆಂಡ್ತಿ ಅವಳು, ಎಲ್ಲರೂ ಸೇವೆ ಮಾಡೋದಕ್ಕೆ ಅವಳೇನು ಆಳ ಅಂತ ಕೇಳ್ತಾನೆ ಮನೋಜ. ಆಗ ಸೂರ್ಯನಿಗೆ ಇನ್ನೂ ಕೋಪ ಬಂದು ಬಾಯಿಗೆ ಅನ್ನ ತುರುಕ್ತಾ, ನನ್ನ ಹೆಂಡ್ತಿ ನಿಮ್ಮ ಸೇವೆ ಮಾಡೋದಕ್ಕೇನು ಆಳ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಂಡಿರ್ತಾನೆ. ಈ ಸಂಚಿಕೆ ಇನ್ನೂ ಮುಂದುವರಿಯುವುದು ಪಾರ್ಟ್ 3ರಲ್ಲಿ ಇರುವುದು ನೋಡಿ.